ರಾಜ್ಯದ ರಾಜಭವನ ಈಗ ಸಾಕಷ್ಟು ಚಟುವಟಿಕೆಗಳ ಕೇಂದ್ರ ಬಿಂದುವಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿ ವಿರುದ್ಧ ಒಂದು ದೂರಿದೆ. ಈ ದೂರು ಇರುವಂತಹ ಸಂದರ್ಭದಲ್ಲೇ ಮೈಸೂರಿನ ವ್ಯಕ್ತಿಯೊಬ್ಬರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರನ್ನ ರಾಜ್ಯಪಾಲರಿಗೆ ದಾಖಲಿಸಿದ್ದಾರೆ. ಹೀಗಾಗಿ ಆ ದೂರು ಕೂಡ ಮತ್ತೆ ಮುಖ್ಯಮಂತ್ರಿಗೆ ಸಂಕಷ್ಟ ತಂದ್ಕೊಡುತ್ತಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಎದುರಾಗಿದೆ. ಇದರ ಜೊತೆಗೆ ಘಟಾನುಘಟಿ ನಾಯಕರು ಹಾಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ದೂರು ಕೊಟ್ಟಿರುವಂಥ ಟಿ ಜೆ ಅಬ್ರಹಾಂ, ಇನ್ನಿತರ ಕಾಂಗ್ರೆಸ್ನ ನಾಯಕರು ಸಹ ಇವತ್ತು ರಾಜ್ಯಪಾಲರನ್ನ ಭೇಟಿಯಾದರು. ಇದ್ರ ಜೊತೆ ಜೊತೆಗೇ ರಾಜ್ಯಪಾಲರ ವಿರುದ್ಧ ಕೂಡ ನೇರವಾದಂಥ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಕಾಂಗ್ರೆಸ್ನ ನಾಯಕರು ರಾಜಭವನ ಅನ್ನೋದು ಬಿಜೆಪಿಯ ಕಚೇರಿ ಆಗ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಸರ್, ನಮ್ಮ ಹತ್ರ ದಾಖಲಾತಿಗಳ ಪ್ರಕಾರ ಖಂಡಿತವಾಗಲೂ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಜಿಲ್ಲಾಧಿಕಾರಿಗಳೇ ರಾಜ್ಯಪಾಲರ ಅನುಮತಿ ತಗೊಂಡು ಪ್ರಕರಣ ದಾಖಲು ಮಾಡಬೇಕು.
ಡೆಲ್ಲಿ ಏಜೆಂಟ್ ಆಗಿ ಇವತ್ತು ಈ Governor ಕೆಲಸ ಮಾಡ್ತಾ ಇದ್ದಾರೆ.
ಮುಡಾ ಹಗರಣ ಮತ್ತಷ್ಟು ಸ್ಟ್ರಾಂಗ್ ಆಗ್ತಿದೆ. ರಾಜಭವನದ ಅಂಗಳಕ್ಕೆ ಇದೀಗ ಎರಡನೇ ದೂರು ಬಂದಿದೆ. ಈ ಹಿಂದೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಕೂಡ ದೂರು ಕೊಟ್ಟಿದ್ರು. ಇದೀಗ ಮುಡಾ ಹಗರಣದಲ್ಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು ಕೊಡಲಾಗಿದೆ. ಪ್ರಭಾವ ಬೀರಿ ಅಕ್ರಮವಾಗಿ ಜಮೀನು ಡಿನೋಟಿಫೈ ಮಾಡಿದ್ದಾರೆಂದು ದೂರು ಕೊಡಲಾಗಿದೆ. ಸಿಎಂ ವಿರುದ್ಧ ಕೇಸ್ ದಾಖಲಿಸುವಂತೆ ಕೋರಿ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಮನವಿ ಮಾಡಿದ್ದಾರೆ. ಇತ್ತ ರಾಜ್ಯಪಾಲರ ನಡೆ ಕುತೂಹಲ ಕೆರಳಿಸಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು. ಪ್ರಭಾವ ಬೀರಿ ಅಕ್ರಮವಾಗಿ ಜಮೀನು ಡಿನೋಟಿಫೈ ಎಂದು ದೂರು. ಹಾಗಾದ್ರೆ ಸ್ನೇಹಮಯಿ ಕೃಷ್ಣ ದೂರಿನಲ್ಲಿರೋ ಅಂಶಗಳು ಏನು ಅಂತ ನೋಡೋದಾದ್ರೆ, ಮೈಸೂರಿನ ವರುಣಾದ ಉತ್ತನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಶ್ರಯ ಮನೆ ಹಂಚಲು ಜಮೀನು ಭೂ ಸ್ವಾಧೀನಗೊಂಡಿತ್ತು. ಆದರೆ ಮರಪ್ಪ ಎಂಬುವರ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಜಮೀನನ್ನ ಮೂವತ್ತು ವರ್ಷದ ಬಳಿಕ ಅಂದ್ರೆ ಎರಡು ಸಾವಿರದ ಒಂಬತ್ತರಲ್ಲಿ ಡಿನೋಟಿಫೈ ಮಾಡುವಂತೆ ಸಿದ್ದರಾಮಯ್ಯ ಪತ್ರ ಬರೆದು ಶಿಫಾರಸು ಮಾಡಿದ್ದಾರೆ. ಸಂಬಂಧವೇ ಇರದಿದ್ರೂ ನಕಲಿ ದಾಖಲೆ ಆಧರಿಸಿ ಮಾರಪ್ಪ ಎಂಬುವರ ಹೆಸರಿಗೆ ಡಿನೋಟಿಫೈ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ರ ಆಧರಿಸಿ ಹದಿನಾಲ್ಕು ತಿಂಗಳ ಬಳಿಕ ಜಮೀನು ಡಿನೋಟಿಫೈ ಮಾಡಲಾಗಿದೆ. ಅಂದಿನ ಮೈಸೂರು ಡಿಸಿ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಡಿನೋಟಿಫೈ ಮಾಡಿದ್ರು. ಆದರೆ ಜಿಲ್ಲಾಧಿಕಾರಿ ಆದೇಶಕ್ಕೆ ಫಲಾನುಭವಿಗಳು ಮರುದೂರು ಸಲ್ಲಿಸಿ ಮೂಲ ಜಮೀನಿನ ಮಾಲೀಕರು ಮರಪ್ಪ ಎಂಬುವರು ಅಲ್ಲ, ಆದರೂ ಮರಪ್ಪ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ.
ಸರ್, ನಮ್ಮ ಹತ್ರ ದಾಖಲಾತಿಗಳ ಪ್ರಕಾರ ಖಂಡಿತವಾಗಲೂ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅವ್ರ ಕಾನೂನು ಪ್ರಕ್ರಿಯೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಾನೂನು ಪ್ರಕ್ರಿಯೆಯಲ್ಲಿ ಕೆಲವು ಸಲ ತಡ ಆಗ್ಬೋದು ಅಷ್ಟೇ ಹೊರತು ತಪ್ಪಿಸ್ಕೊಳ್ಳೋಕೊಂದು ಸಾಧ್ಯ ಇಲ್ಲ. ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗದಿರೋದ್ರಿಂದ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇನ್ನೂ ಹಲವಾರು ಇದೆ. ಸೊ ಅದೆಲ್ಲನೂ ಕೂಡ ನಾನು ಇನ್ನೂ ಬಿಟ್ಟಿಲ್ಲ. ಯಾಕೆ ಸರ್, ರಾಜ್ಯಪಾಲರು ನಾನು ಹೇಳಿದ್ದೀನಿ, ಜಿಲ್ಲಾಧಿಕಾರಿಯಿಂದ ಖುದ್ದು ಹದಿನೈದು ದಿವಸದೊಳಗಡೆ ವರದಿ ತಗೊಂಡು ಆ ವರದಿ ಆಧಾರದ ಮೇಲೆ ಜಿಲ್ಲಾಧಿಕಾರಿಗೆ ಸೂಚನೆ ಕೊಡಿ, ಇದ್ರ ಬಗ್ಗೆ ಪ್ರಕರಣ ದಾಖಲು ಮಾಡಿ, ಏನು ಕಾನೂನು ಕ್ರಮ ತಗೊಂಡು ಫಲಾನುಭವಿಗೆ ನ್ಯಾಯ ಕೊಡಿಸೋದಕ್ಕೆ ಮಾಡಿ. ಯಾಕಂದರೆ ಅದು ಅಧಿಕಾರ ಕರ್ತವ್ಯ.
ಇನ್ನು ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ಅಂತ ಸ್ನೇಹಮಯಿ ಕೃಷ್ಣಾರೇ ದೂರನ್ನ ಉಲ್ಲೇಖಿಸಿ ಬಿಜೆಪಿ ಟ್ವೀಟ್ ಮಾಡಿದೆ.
ಈ ದೇಶದ ಇತಿಹಾಸದಲ್ಲಿ ಯಾವುದೇ ಸರ್ಕಾರ ರಾಜ್ಯದ ಖಜಾನೆಯಿಂದ ಹಣವನ್ನು ಲೂಟಿ ಮಾಡಿ ಚುನಾವಣೆಗೆ ಬಳಸಿರುವಂತಹ ಉದಾಹರಣೆನೇ ಇಲ್ಲ. ಇಡೀ ದೇಶಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಡೆದಿರುವಂಥದ್ದು ಇದು ಒಂದು ದೊಡ್ಡ ಕಪ್ಪು ಚುಕ್ಕೆ. ಮುಂದಿನ ಶತಮಾನದವರೆಗೆ ಕಾಂಗ್ರೆಸ್ಸಿಗೆ ಇದು ಅಂಟುಕೊಂಡಿರುತ್ತೆ. ಕಾಂಗ್ರೆಸ್ಸಿನ ಹೈಕಮಾಂಡ್ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್ ಅವರನ್ನ ಕಳಿಸಿ ಸಿದ್ದರಾಮಯ್ಯನವ್ರನ್ನ ಇಳಿಸ್ತೀವಿ, ಇಲ್ಲ ಅಂದ್ರೆ ಕಿಕ್ ಬ್ಯಾಕ್ ಕೊಡಿ ಅನ್ನುವಂತಹ ಬ್ಲಾಕ್ ಮೇಲ್ಗೆ ಇಳಿದಿರುವಂಥದ್ದು ಈ ರಾಜ್ಯದ ದುರದೃಷ್ಟ. ಕರ್ನಾಟಕ ಕಾಂಗ್ರೆಸ್ಸಿನ ಪಾಲಿಗೆ ಎ ಟಿ ಎಂ ಆಗತ್ತೆ.
ಸಚಿವ ಎಂಸಿ ಸುಧಾಕರ್ ಪೊನ್ನಣ್ಣರಿಂದ ರಾಜ್ಯಪಾಲರ ಭೇಟಿ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಇವತ್ತು ರಾಜಭವನಕ್ಕೆ ಸಚಿವ ಎಂಸಿ ಸುಧಾಕರ್ ಮತ್ತು ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ತೆರಳಿದ್ರು. ರಾಜ್ಯಪಾಲ ಗೆಹ್ಲೋಟ್ ಅವರನ್ನ ಭೇಟಿಯಾಗಿ ಸಚಿವ ಸಂಪುಟದ ನಿರ್ಣಯ ವಿವರಿಸಿದ್ರು. ಸಚಿವರು ಭೇಟಿ ಕೊಟ್ಟ ನಂತರ ರಾಜಭವನಕ್ಕೆ ಸಾಮಾಜಿಕ ಕಾರ್ಯಕರ್ತ ಅಬ್ರಹಾಂ ಕೂಡ ಆಗಮಿಸಿದ್ರು.
ನನ್ನ ವಿಶ್ವಾಸ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಕೊಟ್ಟೇ ಕೊಡ್ತಾರೆ. ಅದು ಕೊಡಬೇಕೋ ಬೇಡೋ ಅನ್ನೋದು ಅವರ ಡಿಸಿಷನ್ನು. ಆದರೆ ಆ ಒಂದು ಹಾದಿಯಲ್ಲಿ ಅವರ ಮೈಂಡ್ ಓಡ್ತಾ ಇದೆ. ಅದಕ್ಕೆ ಕ್ಲಾರಿಫಿಕೇಷನ್ನು ನನ್ನ ಹತ್ರ ಸಾಕಷ್ಟು ಕೇಳಿದ್ರು. ಇವತ್ತು ಎಲ್ಲದಕ್ಕೂ ಸಮಜಾಯಿಷಿ ಕೊಟ್ಟಿದ್ದೀನಿ.
ಇತ್ತ ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ದೂರಿನ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ರು. ರಾಜಭವನವನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ, ದೆಹಲಿ ಏಜೆಂಟ್ ರೀತಿ Governor ಕೆಲಸ ಮಾಡ್ತಿದ್ದಾರೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಆರೋಪಿಸಿದ್ರು.
ಅವರೊಬ್ರು Governor ಸಿಕ್ಕಿದ್ದಾರೆ ಇವ್ರ ಕೈಗೆ. ಅವರು ಸಂವಿಧಾನದ ಕೆಳಗಿದಾರೋ ಅಥವಾ ಈ Governor ಸಂವಿಧಾನದ ಮೇಲಿದ್ದಾರ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಈ ದೇಶಕ್ಕೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಸಂವಿಧಾನ. ಆದ್ರೆ ಇವತ್ತು ಇವರು Governor ಬಂದ್ಬಿಟ್ಟು ಡೆಲ್ಲಿ ಏಜೆಂಟ್ ಆಗಿ ಇವತ್ತು ಈ Governor ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿಯ ಪಿತೂರಿಯಲ್ಲಿ ಈ Governor ಕೂಡ ಸೇರ್ಕೊಂಡಿದ್ದಾರೆ. ಇವತ್ತು ಯಾರೋ ಒಬ್ಬರು ಸುಪ್ರೀಂ ಕೋರ್ಟ್ ಇಂದ ಛೀಮಾರಿ ಹಾಕ್ಸ್ಕೊಂಡಿರುವಂತ ವ್ಯಕ್ತಿ Governor ಗೆ ಒಂದು ಅರ್ಜಿ ಕೊಟ್ಕೊಂಡ್ಲೆ ಅವರು ಸಿದ್ದರಾಮಯ್ಯನವ್ರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ Governor. ಇದೇ Governor ಹತ್ರ ಬಿಜೆಪಿಯ ಮಂತ್ರಿಗಳಾಗಿದ್ದಂತ ಜನಾರ್ದನ್ ರೆಡ್ಡಿ ಅವರು, ಅವ್ರಿಗೂ ಕೂಡ ತನಿಖೆ ಮಾಡಬೇಕು ಅಂತ ಲೋಕಾಯುಕ್ತದವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ Governor ಗೆ. ಲೋಕಾಯುಕ್ತದವರು ಪತ್ರ ಬರೆದಿದ್ದಾರೆ Governor ಗೆ. ಇವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಮಿನಿಸ್ಟರ್ ಆಗಿದ್ದಂತ ಶಶಿಕಲಾ ಜೊಲ್ಲೆ ಅನ್ನುವಂಥವ್ರು, ಅವರು ಬಡವರಿಗೆ ಈ ಅಂಗನವಾಡಿಯಲ್ಲಿ ಮೊಟ್ಟೆ ಕೊಡ್ತಾರಲ್ಲ, ಆ ಒಂದು ಮೊಟ್ಟೆಯಲ್ಲಿ ಒಂದು ರೂಪಾಯಿ ಕಮಿಷನ್ ಹೊಡೆಯೋದ್ರಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಒಂದು ವಾರ ರಾಜ್ಯ ರಾಜಧಾನಿಯಲ್ಲಿ ರಾಜ್ಯಪಾಲರು ಇರಲಿಲ್ಲ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಮರಳಿದ್ದಾರೆ. ಈಗ ಅವರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅಥವಾ ಸಂಪುಟದ ನಿರ್ಣಯದಂತೆ ನೋಟಿಸ್ ಹಿಂಪಡಿತಾರಾ ಅನ್ನೋದೇ ಕುತೂಹಲ ಹೆಚ್ಚಿಸಿದೆ. Bureau report, T V nine.